Nice. You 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 ಏನು ಬ್ರೋ ಇದು ಇಷ್ಟೊಂದು kills? 9 kills PB Sunil. ಪಾಪ ಪಾಪ ಪಾಪ, hacker hacker game play guys, hacker game play.
Munna तुम्हारे जैसा कोई दूसरा नहीं दिखे।
क्योंकि हमारे जैसा और कोई दूसरा है नहीं। भगवान एक ही बनाया हमको।
ಯಾಕೋ 4 ಕಿಲ್ ಎಷ್ಟು PB Sunil ಹೊಡಿತಾನೆ ಅಂತ ಅನ್ಕೊಂಡಿದ್ದೀನಿ. PB Sunil, come on Sunil, come on bro, come on. ಅಣ್ಣ ಜಿಪಿಡ ಏರ್ಗಿರ್ಸು, ತಲೆ ಬರುಡೆ ಎಗರ್ಸ್ಬೇಕೀಗ. ಕಮಾನ್, ಎದ್ಬೇಕು. No no no, shirt Bush match ಓಳು no no, oh shirt, OP 5 kills ಮಾಡಿದಾನೆ ಹುಡುಗ, 5 kills.
Unstoppable!
Nice. You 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 ಏನು ಬ್ರೋ ಇದು ಇಷ್ಟೊಂದು kills? 9 kills PB Sunil. ಪಾಪ ಪಾಪ ಪಾಪ, hacker hacker game play guys, hacker game play. ಆ ಶೇಟ್, ಸತ್ತ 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 ಸತ್ತ. 9 ಕಿಲ್ಸ್ ಆಯ್ತು. ಇನ್ನೊಬ್ಬ ಒಬ್ಬ ಒಬ್ಬ 2 ಕಿಲ್ ಹೊಡಿಬೇಕು, ನೋಡೋಣ ಯಾರು ಹೊಡಿತಾರೆ ಅಂತ ಹೇಳ್ಬಿಟ್ಟು. ಓ ನೋ ಶೇಟ್ ಗಾಯ್, ಸಿಕ್ಕಾಕೊಂಡ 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 ಸಿಕ್ಕಾಕೊಂಡ. PB Sunil ಹೊಡಿತಾನ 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 ಹೊಡಿತಾನ. ಇಲ್ಲ, ಕನೆಕ್ಟೇ ಆಗ್ತಿಲ್ಲ ಬುಲೆಟ್ಗಳು, ಎಲ್ಲ ಮೀಶ ಹಾಕ್ಕೊಂಡಿದ್ದಾರೆ ಗೈಸ್. ಮಜಾ ಬರ್ತಿದೆ ಗೈಸ್ ಇಲ್ಲಿ. ನಾನು ಇಷ್ಟು ಕಷ್ಟ ಮಾಡಿದ್ದೀನಲ್ಲ, ಯಾವತ್ತು ಇಷ್ಟೊಂದು. ಇಬ್ರು ಇಬ್ರು ಬಿಟ್ರು, ಇಬ್ರು ಬಿಟ್ರು, ಇಬ್ರು ಬಿಟ್ರು ಪುಸ್ಸು. ಅಯ್ಯ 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 ಅಯ್ಯ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ? PB Sunil ಯಾರು? PB Sunil ಗೆಲ್ತಾನ? ಯಾರು ಗೆಲ್ತಾರೆ? ಓ
Relax and take notes while I take tokes of the marijuana smoke. Throw you in the choke, gun smoke, gun smoke. Biggie Smalls for mayor, the rap slayer, the hooker layer.
ನಮಸ್ಕಾರ boss, welcome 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 back to my YouTube channel. ಗುರು, ನಿನ್ನೆ ಸಂಜೆ 4 ಗಂಟೆಗೆ ನಮ್ಮ ವೋಲ್ಟರ್ ಬ್ರೋ ಲೈವ್ ಮಾಡ್ತಾಯಿದ್ರು. ಅವಾಗ ನಮ್ಮ ವೋಲ್ಟರ್ ಬ್ರೋ ಹೇಳ್ತಾರೆ, ನಾನೊಂದು ಕಸ್ಟಮ್ ಕ್ರಿಯೇಟ್ ಮಾಡ್ತಾನೆ, ಯಾರು ಬೇಕಾದ್ರೆ ಜಾಯ್ನ್ ಆಗ್ಬೋದು ಅಂತ ಹೇಳಿ ಟೀಮ್ ಕೋಡು ಪಾಸ್ವರ್ಡ್ ಎಲ್ಲ ಕೊಡ್ತಾರೆ ಮಾಚಿ. ನಾನು ಅಂದ್ಕೊಂಡೆ, ನಾನು ಏನಕ್ಕೆ ಈ ಕಸ್ಟಮಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ವೋಲ್ಟರ್ ಬ್ರೋ ಕಸ್ಟಮ್ಗೆ ಜಾಯ್ನ್ ಆದೆ. ನಂದು 300 ಸಬ್ಸ್ಕ್ರೈಬರ್ಸ್ ಇರಬೇಕಾದ್ರೆ ಮಚ್ಚಿ ವೋಲ್ಟರ್ ಬ್ರೋ ಕಮೆಂಟ್ ಎಲ್ಲ ಹಾಕಿದ್ರು, ಸಪೋರ್ಟ್ ಎಲ್ಲ ಮಾಡಿದ್ರು. ಈಗ ಬೇರೆ ನಂದು 2K ಕೂಡ ಕಂಪ್ಲೀಟ್ ಆಗಿದೆ ಯೂಟ್ಯೂಬಲ್ಲಿ. ನಾನು ಅವಾಗ ಅನ್ಕೊಂಡೆ, ನಾನೇನಾರು ಅವರ ಕಸ್ಟಮ್ಗೆ ಹೋದರೆ ನನ್ನ ಹೆಸರು ನೋಡಿ ಗುರ್ತ ಏನಾರು ಸಿಗ್ಬೋದು, ರಿಯಾಕ್ಷನ್ ಏನಾದ್ರು ಸಿಗ್ಬೋದು ಅಂತ ಅನ್ಕೊಂಡಿದ್ದೆ. ಆದರೆ ಕಸ್ಟಮ್ಗೆ ಹೋದೆ, ಅಲ್ಲಿ ಆದದ್ದೇ ಬೇರೆ ಮಚ್ಚಿ. ನಾನು ಇವರು ಜಾಸ್ತಿ ಹೊತ್ತು ಸ್ಪೆಕ್ಟೇಟ್ ಮಾಡ್ತಾರಂತೇನೋ ಅನ್ಕೊಂಡಿದ್ದೆ, ಏನೇನೋ ಎಕ್ಸ್ಪೆಕ್ಟೇಷನ್ ಎಲ್ಲ ಇತ್ತು, ಆದರೆ ರಿಯಾಲಿಟಿ ಬೇರೆನೇ ಆಗಿತ್ತು ಮಾಚಿ.
ಆದರೂ ಕೆಲವೊಂದು ರಿಯಾಕ್ಷನ್ ಸಿಕ್ತು ನನಗೆ ವೋಲ್ಟರ್ ಬ್ರೋ ಕಡೆಯಿಂದ. ಆದಷ್ಟು ಈ ವಿಡಿಯೋ ವೋಲ್ಟರ್ ಬ್ರೋಗೆ ರೀಚ್ ಆಗೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಾನು ಆ ಕಸ್ಟಮ್ ಮ್ಯಾಚಲ್ಲಿ ಎಷ್ಟು ಕಿಲ್ ಮಾಡಿದೆ, ಕಸ್ಟಮ್ ಮ್ಯಾಚ್ ವಿನ್ ಆಗಿದ್ರೆ ನನಗೆ ಏನು ಸಿಕ್ತಿತ್ತು, ಆ ಕಸ್ಟಮ್ ಮ್ಯಾಚಲ್ಲಿ ನನ್ನ ಗೇಮ್ ಪ್ಲೇ ಹೆಂಗಿತ್ತು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆದಷ್ಟು ಆದಷ್ಟು ಮಚಿ ವೋಲ್ಟರ್ ಬ್ರೋ ಈ ವಿಡಿಯೋಗೆ ಕಮೆಂಟ್ ಮಾಡೋರಿಗೆ ಶೇರ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಇದರಲ್ಲಿ ಯಾರು ಹೊಡಿತಾರೆ 10 ಕಿಲ್ಲು ಅವ್ರಿಗೆ ಸಿಗುತ್ತೆ 100 ಡೈಮಂಡ್ಸು. ನೋಡೋಣ ಯಾರು ಹೊಡಿತಾರಂತ. ನನಗೆ ಯಾಕೋ 4 ಕಿಲ್ ಹೈಯೆಸ್ಟು PB Sunil ಹೊಡಿತಾನೆ ಅಂತ ಅನ್ಕೊಂಡಿದ್ದೀನಿ. PB Sunil, come on Sunil.
ಮಾಜಿ ಸೋಲೋ ವರ್ಸಸ್ ಸ್ಕ್ವಾಡಲ್ಲಿ ನಾವು ಪೀಕಿಗಿಳಿದು ದೆಂಗಿ ದೇವ್ರು ಮಾಡೋರು. ಇನ್ನು ಸೋಲೋ ವರ್ಸಸ್ ಸೋಲೋ ಅದು ಕಸ್ಟಮಲ್ಲಿ ಬೇರೆ ಕಡೆ ಇಳಿಯೋ ಮಾತಾಯ್ತಾ
ಇಲ್ಲ, ಚಾನ್ಸೇ ಇಲ್ಲ.
ಗುರು. ಸಾಧಾರಣ ಎನಿಮಿಗಳು ಇಳಿತವ್ರೆ, ಆದರೆ ನಮ್ಮ ಮಟ್ಟಕ್ಕೆ ಬಂದವ್ರನ್ನ ಅಡ್ಡಾಡಿಸಿ ಓಡಾಡಿಸಿ ಹೊಡೆಯೋದ್ರಲ್ಲಿ ಇರೋ ಮಜಾನೇ ಬೇರೆ ಮಚಿ. ಸರ್ಪ್ರೈಸ್ ಮಚಾಸ, you are playing with solo versus squad king. ಆರ ತಗೋ ಮಚಿ, ಒಬ್ಬ ಅಂತ ಹೋಗಿ ಹಾಕ್ಸ್ಕೊಂಡ ಅಂತಮ್ಮ ರಿವಾಗಿ ಬರ್ತಾನೆ. ಅದನ್ನು ಸೋಲೋ ವರ್ಸಸ್ ಸೋಲೋ ಆಡ್ಬೇಕಾದ್ರೆ ಒಮ್ಮೆ ಸತ್ರ ಇನ್ನೊಮ್ಮೆ ರಿವಾಗಿ ಬರ್ಲಿಕ್ಕೆ ಚಾನ್ಸ್ ಆಯ್ತಲ್ಲ. ಓಕೆ, ಹಿಂದ್ಗಡೆಯಿಂದ ಯಾವನೊಬ್ಬ ಹೊಡಿತಿದ್ದಾನೆ. ಯಾರನ್ನೂ ಬಿಡಲ್ಲ ಗುರು, ಯಾರನ್ನೂ ಬಿಡಲ್ಲ
Double takedown. Triple takedown.
ಮಾಚಿ. ಇಲ್ಲಿ ಇಬ್ರು ಅಂತಮ್ಮನವರು ಜಗಳ ಮಾಡ್ತಿದ್ರು. ನಾನು ಥರ್ಡ್ ಪಾರ್ಟಿ ಮಾಡಿ ಒಬ್ಬನಂತೂ ಕ್ಲಿಯರ್ ಮಾಡ್ದೆ. ಇನ್ನೊಬ್ಬ ಏನು ಗೊತ್ತಾ, ಡಬಲ್ ವೆಕ್ಟರ್ ಹಿಡ್ಕೊಂಡು ನನ್ನ ಮೇಲೆ ಏನು ರಶ್ ಹೊಡ್ದ, ಹಂಗೆ ಸರಿ ಡ್ಯಾಮೇಜ್ ಕೊಟ್ಟಿದ್ದ ಮಾತ್ರ. ಆದ್ರೆ ಮಚಿ Poster Boy Sunil ಕಾಗೆ ಕೊಯ್ ಬಾಲ್ ಸಕ್ತಾ ಕ್ಯಾ. ಇಲ್ಲೊಬ್ಬ ಇನ್ನೊಬ್ಬ ಅಂತಮ್ಮ ಕಾಣಿಸ್ಕೊಂಡ, ಅವಂಗೂ ಸರಿ ಡ್ಯಾಮೇಜ್ ಬಿತ್ತು ಮಾತ್ರ.
Quadra takedown.
ಮಚಿ ಗೇಮ್ ಸ್ಟಾರ್ಟ್ ಆಗಿಂದ ವೋಲ್ಟರ್ ಬ್ರೋ ನಾನು ಸ್ಪೆಕ್ಟೇಟೇ ಮಾಡ್ತಾ ಇರಲಿಲ್ಲ. ಯಾವಾಗ ನಂದು 4 ಕಿಲ್ ಆಯಿತು ಅವಾಗ ಈ ಕಿಲ್ಲಿಂದ ಸ್ಪೆಕ್ಟೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ಮಚಿ ವೋಲ್ಟರ್ ಬ್ರೋ ನನ್ನನ್ನು.
Penta takedown.
ಇದರಲ್ಲಿ ಯಾರು ಹೊಡಿತಾರೆ 10 ಕಿಲ್ಲು ಅವ್ರಿಗೆ ಸಿಗುತ್ತೆ 100 ಡೈಮಂಡ್ಸು. ನೋಡೋಣ ಯಾರು ಹೊಡಿತಾರಂತ. ನನಗೆ ಯಾಕೋ 4 ಕಿಲ್ ಹೈಯೆಸ್ಟು PB Sunil ಹೊಡಿತಾನೆ ಅಂತ ಅನ್ಕೊಂಡಿದ್ದೀನಿ. PB Sunil, come on Sunil, come on bro, come on ಅನ್ನೋ ಜಿಪಿಡ ಏರ್ಗಿರ್ಸು, ತಲೆ ಬರುಡೆ ಎಗರ್ಸ್ಬೇಕೀಗ. ಕಮಾನ್ ಎದ್ಬೇಕು. No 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 shirt Bush match ಓಳು no no oh shirt OP. 5 kills ಮಾಡಿದ್ದಾನೆ ಹುಡುಗ, 5 kills.
जलवा है हमारा यहाँ।
ಮಚಿ ಆ 5ನೇ ಕಿಲ್ ಆದಮೇಲೆ ನನ್ನನ್ನು ಮತ್ತೆ ಸ್ಪೆಕ್ಟೇಟ್ ಮಾಡೋದನ್ನು ನಿಲ್ಲಿಸಿದ್ರು. ಆದರೆ ನಾವಂತೂ ಕಿಲ್ ಮಾಡೋದಂತೂ ನಿಲ್ಲಿಸಿಲ್ಲ. ಪೀಕಲ್ಲಿ ಯಾವುದೇ ಪುಟ್ ಸ್ಟೆಪ್ ಬಂದರು ಮಚಿ ಓಡಾಡಿಸ್ಕೊಂಡು ಹುಡ್ಕೊಂಡು ಹೋಗಿ ಹೊಡೆದು ಬರ್ತಾ ಇದೆ. ಇಲ್ಲಿ ಮೇಲ್ಗಡೆ ಒಬ್ಬ ಓಡಾಡ್ತಿದ್ದ, ಅವನಿಗೆ MP ಬೋರ್ಡಲ್ಲಿ ಈ ರೇಂಜ್ ಗೆಟ್ ಬಿಡುತ್ತಲ್ಲ. ಅರೆ ಬಾಯ್, ಹ್ಯಾಕರೇ ಹ್ಯಾಕರೇ ಮಚ್ಚಿ, ಸಸ್ತಾ ಪ್ಯಾನಲ್ ಯೂಸರ್ ಮಾತ್ರ 10 ರೂಪಾಯಿದು.
ಅವನ್ ಲೈವ್ ಅಲ್ಲಿ ನಾ ಬಿಟ್ಟಿದ್ದೀನಿ.
ಇಲ್ಲಿ ಯಾವನೋ ಪೋರ್ಟಲಲ್ಲಿ ಕೆಳಗಡೆ ಬರ್ತಾನೆ ಮಚ್ಚಿ, ಅವನಿಗೂ ಏನು 94ಅಲ್ಲಿ ಈ ರೇಂಜ್ ಗೆಟ್ ಬೀಳುತ್ತಲ್ಲ. ಆ ಹಾ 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 ಹಾ, BR rank ಮ್ಯಾಚಲ್ಲಂತೂ ಈ ರೇಂಜ್ ಗೆಟ್ ಬೀಳಲ್ಲ ಮಚ್ಚಿ. ಆದರೆ ಕಸ್ಟಮಲ್ಲಿ ಹ್ಯಾಕರ್ ಅಂದರೆ ಹ್ಯಾಕರೇ ಮಚ್ಚಿ.
ನೈಸ್. You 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 ಏನು ಬ್ರೋ ಇದು ಇಷ್ಟೊಂದು kills, 9 kills PB Sunil. ಪಾಪ ಪಾಪ ಪಾಪ, hacker hacker game play guys, hacker game play.
रोला जमाना है लोंडो में रोला, क्रेज दबदबा।
ಮಚ್ಚಿ ಲಾಸ್ಟ್ 3 ಜನ ಉಳಿತೀವಿ. ನಂದು 8 ಕಿಲ್ ಆಗಿರುತ್ತೆ, ಕ್ಯಾಂಡಿದು 8 ಕಿಲ್ ಆಗಿರುತ್ತೆ. ಆರೆ ಒಬ್ಬ ಝೋನಲ್ಲಿ ಸರಿಯಾಗಿ ಡ್ಯಾಮೇಜ್ ತಿನ್ಕೊಂಡ್ ಬರ್ತಾನೆ. ಆರೆ ಕ್ಯಾಂಡಿ ಬ್ರೋ ಗಾಡಿಯಲ್ಲಿ ಗುದ್ಬಿಟ್ಟು 9 ಕಿಲ್ ಮಾಡ್ಕೊಳ್ತಾನೆ. ನಂದು 8 ಕಿಲ್ ಆಗಿದೆ, ಕ್ಯಾಂಡಿ ಬ್ರೋ 9 ಕಿಲ್ ಆಗಿದೆ. ಕ್ಯಾಂಡಿಗೆ 1 ಕಿಲ್ ಬೇಕು ಅಂದರೆ ಡೈಮಂಡ್ ತಗೊಳಕ್ಕೆ, ನನಗೆ 1 ಕಿಲ್ ಬೇಕು ಈ ಮ್ಯಾಚ್ ಬುಯ್ಯ ಮಾಡೋಕ್ಕೆ.
ಇಬ್ಬರೇ ಇರೋದು. PB Sunil 8 kilo, ಕ್ಯಾಂಡಿದು 8 kilo. ಯಾರು? ಅರೆ ಬಾಯ್ ಸಾಬ್ ಗಾಯ್ಸ್, ಗಾಯ್ಸ್ ಇಬ್ಬರದು 8 ಕಿಲೋ ಗಾಯ್ಸ್. ಇಲ್ಲಿ ನೋಡಿ ಮ್ಯಾಜಿಕ್ಕು, ಇದರಲ್ಲಿ ಒಬ್ಬನ್ನೇ ಹೊಡಿಬೇಕು, ಇಬ್ಬರು ನೋಡಿಬೇಕು, ಒಬ್ಬ ಇಬ್ಬರು ನೋಡಿಬೇಕು ಗಾಯ್ಸ್. ಈ ಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗಾಯ್ಸ್ ನೋಡೋದಕ್ಕೆ. ಇಷ್ಟೊತ್ತವರೆಗೂ ಇಷ್ಟೊಂದು ಕಷ್ಟ ಮಾಡಿದೀನಿ, ಯಾವತ್ತೂ ಇಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಬಟ್ ಈ ಹುಡುಗ ಮೇಲೆ ಇದ್ದಾನೆ, ಝೋನಲ್ಲಿದ್ದಾನೆ, ಎಲಿಮಿನೇಟ್ ಆಗ್ಬಿಡ್ತಾನೆ. ಯಾರಿಗೂ ಕಿಲ್ ಕೊಡಬಾರ್ದು ಅಂತಾನೆ. ಏನಿದು ಬ್ರೋ, ಒಬ್ರು ಇಬ್ಬರು ನೋಡಿಬೇಕು ಬ್ರೋ. ಈಗ ಒಬ್ಬ ಇಬ್ಬರು ನೋಡಿಬೇಕು, ಒಬ್ಬ ಇಬ್ಬರು ನೋಡಿಬೇಕು ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್ ಹೆಂಗಿದೆ ಕತೆ. 8 ಕಿಲ್ಲು 8 ಕಿಲ್ ಹೊಡ್ಕೊಂಡವ್ರೆ. ಆ ಶೇಟ್, ಸತ್ತ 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 ಸತ್ತ. 9 ಕಿಲ್ಸ್ ಆಯ್ತು. ಇನ್ನೊಬ್ಬ ಒಬ್ಬ 2 ಕಿಲ್ ಹೊಡಿಬೇಕು, ನೋಡೋಣ ಯಾರು ಹೊಡಿತಾರೆ ಅಂತ ಹೇಳ್ಬಿಟ್ಟು. ಓ ನೋ ಶೇಟ್ ಗಾಯ್ಸ್, ಸಿಕ್ಕಾಕೊಂಡ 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 ಸಿಕ್ಕಾಕೊಂಡ. PB Sunil ಹೊಡಿತಾನ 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 ಹೊಡಿತಾನ. ಇಲ್ಲ, ಕನೆಕ್ಟೇ ಆಗ್ತಿಲ್ಲ ಬುಲೆಟ್ಗಳು, ಎಲ್ಲ ಮೀಶ ಹಾಕೊಂಡಿದ್ದಾರೆ ಗಾಯ್ಸ್. ಮಜಾ ಬರ್ತಿದೆ ಗೈಸ್ ಇಲ್ಲಿ. ನಾನು ಇಷ್ಟು ಕಷ್ಟ ಮಾಡಿದ್ದೀನಲ್ಲ, ಯಾವತ್ತು ಇಷ್ಟೊಂದು. ಇಬ್ರು ಇಬ್ರು ಬಿಟ್ರು, ಇಬ್ರು ಬಿಟ್ರು, ಇಬ್ರು ಬಿಟ್ರು ಪುಸ್ಸು. ಅಯ್ಯ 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 ಅಯ್ಯ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ? PB Sunil ಯಾರು? PB Sunil ಗೆಲ್ತಾನ? ಯಾರು ಗೆಲ್ತಾರೆ? ಓ ಬ್ರೋ, ಯಾರಾದ್ರೂ ಒಬ್ರು ಕಾಂಪ್ರಮೈಸ್ ಆಗ್ಲೇಬೇಕಿತ್ತು ಬ್ರೋ. ಗಾಯ್ಸ್ ದರಿದ್ರ ಅಂದೇ ಇದೆ ಗೈಸ್. 9 ಕಿಲ್ಸ್ ಮಾಡ್ಕೊಂಡು ಸುಮ್ಮನೆ ಯಾರಾದ್ರೂ ಒಬ್ರು ಕಾಂಪ್ರಮೈಸ್ ಆಗಿದ್ರು ಹೊಡೆದಾಕಿದ್ರೆ ಮುಗ್ದೋಗೋದಾಗಲ್ಲ ಗೈಸ್. ಛೀ ನೋಡಿ, 9 9 ಕಿಲ್ ಆಗಿದೆ. ಸೂಪರ್, ಮಜಾ ಬಂತು. ನಾನು ಇಷ್ಟು ದಿವಸದಿಂದ ಇಷ್ಟು ಇದೇ ಫಸ್ಟ್ ಟೈಮ್ ಈ ಥರ ಸಿಚುವೇಶನ್ ನೋಡಿದ್ದು. ಮಸ್ತ್ ಇತ್ತು. 10 ಕಿಲ್ ಯಾರು ಹೊಡೆದಿಲ್ಲ ಗೈಸ್, ಬರೀ 9 ಕಿಲ್ಸ್ ಹೊಡೆದು.
ಮಾಚಿ, 9 ಕಿಲ್ ಮಾಡಿ ಬುಯ್ಯ ಏನೋ ಮಾಡಿದೆ, ಆದರೆ ವೋಲ್ಟರ್ ಬ್ರೋ ಹೇಳ್ದಂಗೆ 10 ಕಿಲ್ ಮಾಡಿ ಬುಯ್ಯ ಮಾಡ್ದಿದ್ರೆ ಡೈಮಂಡ್ ಏನೋ ಸಿಕ್ಕಿರೋದು. ಓಕೆ ಮಚ್ಚಿ, ನಿಮ್ಗೇನಾರು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋನ ವೋಲ್ಟರ್ ಬ್ರೋ ನೋಡುವವರೆಗೆ, ವೋಲ್ಟರ್ ಬ್ರೋ ಕಮೆಂಟ್ ಮಾಡೋವರೆಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.